ಆನೆಗಳು ಇಲ್ಲ ಅಂತಂತಂದರೆ ಕೆಲವೇ ವರ್ಷಗಳಲ್ಲಿ ಕಾಡು ಕೂಡ ಇರಲ್ಲ. ಸೊ ಇದು ಒಬ್ಬ ಸೈಂಟಿಸ್ಟ್ ಹೇಳಿರೋಂಥ ಮಾತು ಇದು. Hi friends, welcome to RK Vlogs. ಚಿಕ್ಕ ಮಕ್ಕಳಿದ್ದಾಗ ನಮಗೆಲ್ಲ ತಂದೆ ತಾಯಿಯೆಲ್ಲ ಸ್ನಾನ ಮಾಡಿಸ್ತಾರೆ. ಹಾಗೆ ಪ್ರಾಣಿಗಳಿಗೆ ಯಾರು ಸಾಕ್ತಾರೆ ಅವರು ಸ್ನಾನ ಮಾಡಿಸ್ತಾರೆ. ಹಾಗೆ ಇಲ್ಲಿ ಬರುವಂಥ ಪ್ಲೇಸಲ್ಲಿ ಹಿಂದೆ ಕಾಣಿಸ್ತಿದಲ್ಲ, ಆನೆಗೆ ಸ್ನಾನ ಮಾಡಿಸುವಂಥ ಮಾವುತರಿದ್ದಾರೆ ಇಲ್ಲಿ. ಇದೇ ಆನೆ ಬಿಡಾರ ಸಕ್ಕರೆ ಬೈಲು. ಸಕ್ಕರೆ ಬೈಲಿಗೆ ಬಂದಿದ್ದೀವಿ ನಾವು. ಸೊ ನೋಡ್ಬೋದು ಇಲ್ಲಿ ಮಾರ್ನಿಂಗ್ ಅರೌಂಡ್ 8, 8:30 ಆಗಿದೆ. ಸೊ ಈ ಆನೆನ ಸ್ನಾನ ಮಾಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಈಗ. ಬನ್ನಿ ಹತ್ತಿರದಿಂದ ನೋಡೋಣ. ಇಲ್ಲಿ ಯಾವ್ದು ಮಾರ್ರೆ, ಎಷ್ಟು ದೊಡ್ಡದಾಗಿದೆ ಇದು. ಏನಾದ್ರ ಹೆಸರು? ಹಾ, ಸೋಮ. ಸೋಮಣ್ಣವರು. ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾರೆ ಇಲ್ಲಿ. ಸಖತ್ ಎಂಜಾಯ್ ಮಾಡ್ತಾರೆ ಆನೆಗಳೆಲ್ಲ ಇಲ್ಲಿ. ಏನಂದ್ರೆ ಆನೆಗಳಿಗೆ ಬೆಳಿಗ್ಗೆ ತಕ್ಷಣ ಒಂದು ಸ್ನಾನ, ಅದು ನೋಡಿ ನೀಟಾಗಿ ಬ್ರಷ್ ಹಾಕಿ ಅದನ್ನೆಲ್ಲ ಮಾಡಿಸೋದು ಕಾಡಲ್ಲೆಲ್ಲ ಎಲ್ಲಿ ಸಿಗುತ್ತೆ? ಸೊ ಹಾಗಾಗಿ ಈ ಆನೆಗಳು ತುಂಬ ಎಂಜಾಯ್ ಮಾಡುತ್ತೆ ಈ ಒಂದು ಸಕ್ಕರೆ ಬೈಲಲ್ಲಿ ಆನೆ ಬಿಡಾರದಲ್ಲಿ. ಓ ಕರೆಕ್ಟ್, ಹಾಲು ಕುಡಿತಾ ಇದೆ ಅದು. ಅಲ್ಲಿಂದ ಓಡೋಡಿ ಬಂದಿರೋದು ಇದು. ಅಮ್ಮ ಬೇಕು, ಅಮ್ಮ ಬೇಕು, ಹಾಲು ಕುಡಿಬೇಕಂತ. ನಿಮಗೆಲ್ಲ ಯಾವ ಥರ ಹೇಳ್ತಾರೆ ಅಂದರೆ ಕ್ಲಾಸಸ್ಸು ಎಲ್ಲ ಹೇಗೆ? ಏನಿಲ್ಲ,
ನಮಗೇನು ಟ್ರೈನಿಂಗ್ ಇಲ್ಲ. ನಮ್ಮ ತಂದೆಯವ್ರ ಜೊತೆ ನಾವು ಸಣ್ಣ ಮಕ್ಕಳಿಂದನೇ ಆನೆ ಜೊತೆನೆ.
ಆನೆ ಜೊತೆ ಇದ್ದೀರಾ? Okay okay. So ಇವ್ರ ತಂದೆಯವ್ರ ಜೊತೆಯಿಂದ ಇವರು ಆನೆ ಜೊತೆಗೆ ಬೆಳೆದು.
ನಮ್ಮ ತಂದೆಯವರು ನಮ್ಮ ಅಜ್ಜವ್ರು ಮಾಡಿದ್ದು, ನಮ್ಮ ತಂದೆಯವರು ಇದೆ, ನಮ್ಮದು ವಂಶ ಪರಂಪರೆ ಕೆಲಸ.
ಓ ಹೋ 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 ಹೋ. ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ ಹಾಗೆ.
ಹೀಟ್ ಅಲ್ವಾ ಆನೆ, ಹೀಟ್ ಪ್ರಾಣಿ, ಬಿಸಿಲಲ್ವಾ ಈಗ ಬೇಸಿಗೆ.
ಹಾಂ ಹಾಂ, ಬೇಗ ಹೀಟ್ ಆಗುತ್ತೆ ಅದಕ್ಕೆ. ಹ್ಞೂ,
ಇಲ್ಲ ಆನೆ ಅದು ಆನೆನೇ ಹೀಟು, ಯಾವಾಗಲೂ ಹೀಟೇ ಅದು.
ಹಾಂ, ಹೌದಾ? ಹಾಂ ಹಾಂ ಹಾಂ, ಹೀಟ್ ಇದಕ್ಕೆ ಜಾಸ್ತಿ.
ಹೀಟ್ ಪ್ರಾಣಿ ಅದು,
ಹ್ಞೂ ಹ್ಞೂ ಹ್ಞೂ.
ಹೀಟ್ ಜಾಸ್ತಿ.
ಸೊ ಇದು ಆನೆ ಅಂದರೆ ನೀವು ಇದೊಬ್ಬರೇ ಇದು ನೋಡೋದು ಈ ಆನೆಗೆ?
ಇಲ್ಲ ಇಲ್ಲ, ನಾವಿಬ್ರು.
ಹಾಂ, ಇಬ್ಬರು ಒಂದು ಆನೆಗೆ. ಮತ್ತು ನೀವು ಬೇರೆ ಆನೆಗಳಿಗೆ ರಜೆ ಇದ್ದರು ಅಥವಾ ಬಂದಿಲ್ಲ ಅಂತಂದರೆ?
ಇಲ್ಲ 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 ಇಲ್ಲ, ಅವ್ರವ್ರ ಆನೆಗೆ ಅವ್ರವ್ರೆ.
ಹಾಂ,
ಈಗ ಒಬ್ರು ರಜಾ ಹೋದ್ರೆ, ನಮ್ಮ ಸೀನಿಯರ್ ರಜಾ ಹೋದ್ರೆ ನಾನು ನೋಡ್ಕೊಂತೀನಿ, ನಾನು ರಜಾ ಹೋದ್ರೆ ನಮ್ಮ ಸೀನಿಯರ್ ನೋಡ್ಕೊಂತೀನಿ.
ಓಕೆ. ಸೊ ಇಬ್ಬರು ಒಟ್ಟಿಗೆ ಹೋಗಂಗಿಲ್ಲ.
ಇಬ್ರು ಒಟ್ಟಿಗೆ ರಜಾ ಸಿಗಲ್ಲ.
ಹಾಂ, ಕರೆಕ್ಟ್.
ಯಾವ ತುಂಟ ಆನೆ ಯಾವುದು ಇಷ್ಟರಲ್ಲಿ?
ತುಂಟೆ ಆನೆ ಯಾವುದಿಲ್ಲ ಸರ್, ಎಲ್ಲ ಒಳ್ಳೆ ಆನೆಗಳೇ.
ಒಳ್ಳೆ ಆನೆಗಳು ನೋಡಿ, ಅವ್ರ ಆನೆನೇ ಬಿಟ್ಕೊಡೋದಿಲ್ಲ.
ಮರಿಗಳೇ ತುಂಟ.
ಇದರಲ್ಲೇ ತೋರ್ಸತ್ತೆ ಅವ್ರ ಆನೆ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಸೊ ಎಲ್ಲ ತುಂಟ ಆನೆ ಅಲ್ಲ, ಎಲ್ಲ ಸೌಮ್ಯ ಸ್ವಭಾವ ಇರುವಂಥ ಆನೆಗಳು. ತಲೆಗೇನದು ಎಣ್ಣೆ ಹಾಕಿದ್ದ? ಅದೇನು ಕಪ್ಪಾಗಿದೆಯಲ್ಲ?
ಎಣ್ಣೆ ಎಣ್ಣೆ ತಿರು. ಹಾಂ.
ನೋಡಿ, ತಲೆಗೆ ಎಣ್ಣೆ ಹಾಕ್ತಾರೆ ಅದನ್ನ. ಇದು ಯಾವ ಭಾಷೆ ಇದು ನೀವು ಮಾತಾಡ್ತಿರಲ್ಲ, code word?
Hindi Bengali mix.
Hindi Bengali mix. ಎಲ್ಲ ಆನೆಗಳು ಅದೇ ಕಲ್ಸೋದಾ?
ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕ್ಯಾಂಪ್ ಇದಾವೆ ಅಷ್ಟು ಕ್ಯಾಂಪಲ್ಲೂ ಅದೇ.
ಹಿಂದಿ ಮತ್ತೆ ಬೆಂಗಾಲಿ.
ಬೆಂಗಳೂರು.
ಸೊಂಡ್ಲ ಮೇಲೆ ಎತ್ತನಕ್ಕೇನು?
ದಲೈ ದಲೈ ಪರ್
ದೆಲೆ ಬರ್, ದೆಲೆ ಉಪ್ಪರ್.
ದಲೈ ಉಪ್ಪರ್.
ನೋಡಿ, ಇದು ಕೋಡ್ ವರ್ಡು. ದೆಲೆ ಉಪ್ಪರ್ ಅಂತ ಹೇಳಿದ್ರೆ ಸೊಂಡ್ಲು ಮೇಲೆ ಬಿಡುತ್ತೆ. ಅಷ್ಟು ಫಾಸ್ಟಾಗಿ ಕ್ವಿಕ್ ಆಗಿ ರೆಸ್ಪಾನ್ಸ್ ಮಾಡುತ್ತೆ. ನೀವು
ಗುಜ್ಜರಿಗೆ
ಯಾವ ವಯಸ್ಸಲ್ಲಿ ಫಸ್ಟ್ ಆನೆನ ನೋಡಿದ? ಚಿಕ್ಕ ವಯಸ್ಸಿಂದ
ನಾವು ಹುಟ್ಟಾಗಿಂದಲೂ ಆನೆ ಜೊತೆ ಸರ್.
ಆನೆ ಜೊತೆಗಿದ್ದೀರಿ.
ನಮ್ಮ ತಂದೆಯವರು ನಾವು ಚಿಕ್ಕ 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 ಮಕ್ಕಳಿದ್ವಿ, ಮನೆ ಹತ್ರ ತರ್ತಾ ಇದ್ರು ಆನೆ ಮನೆಗೆ.
ಮನೆ ಹತ್ರ ತರ್ತಾ ಇದ್ರ?
ಡೈಲಿ ನಾವು ತಗೊಂಡು ಹೋಗ್ತೀವಿ ಮನೆ ಹತ್ರ.
ಹೌದಾ? ಓ, ಹಾಂ ಹಾಂ ಹಾಂ, ಓಕೆ okay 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 okay.
ಬೆಳಗ್ಗೆ ಕಾಡಿಂದ ತರ್ತೀವಲ್ಲ, ತಗೊಂಡೋಗಿ ನಾವು ಟೀ ಕುಡ್ಕೊಂಡು ಇದಕ್ಕೂ ಏನಾದ್ರು ತಿನ್ಸ್ಕೊಂಡು ಬರ್ತೀವಿ ಮನೆಗೆ.
ಹಂಗಾಗಿ ಅಕ್ಕಪಕ್ಕದ ಮನೆ ಹೆದರ್ಕೊಳ್ಳಲ್ಲ. ಸೊ ಗಾಡಿ ತೊಗೊಂಡಂಗೆ ಇವ್ರು ಆನೆ ತೊಗೊಂಡೋಗ್ಬಿಡ್ತಾರೆ ನೋಡಿ, ಎಷ್ಟು ಅದೃಷ್ಟವಂತರು. ನೈಸ್.
ಅಗ್ಗದಿ ಅಗ್ಗದಿ ಅಗ್ಗದಿ.
ಸರ್, ನಿಮ್ಮ ಹೆಸರು?
ನಯಾಜ್ ಅಂತ.
ನಯಾಜ್. ನಯಾಜ್ ಮತ್ತೆ ಕುಂತಿ ಆನೆ ಬಿಡ. Thank you sir, thank you.
ಹಾಂ.
ಹೇಳ್ತಾರೆ ಜೈ ಲುಪ್ಪರ್, ಸೊಂಡಿಲ್ ಮೇಲೆ ಅಂತ ಹೇಳ್ತಾರೆ. ಜೈ ಲುಪ್ಪರ್ ಟ್ರೈ ಮಾಡ್ತಾ ಇದ್ದೆ. ಜೈ ಲುಪ್ಪರ್. ನಾನು ಹೇಳಿದ್ರೆ ಕೇಳಲ್ಲ ಅದು. ಇವ್ರೊಂಥರ ಕ್ಲಾಸ್ ಟೀಚರ್ ಥರ ಮಕ್ಕಳನ್ನೆಲ್ಲ ಹೇಗೆ ಶಿಸ್ತಾಗಿರ್ಬೇಕು ಅಂತ ಹೇಳೋದು, ಹಾಗೆ ಇವ್ರುಗಳು ನೋಡ್ಕೊಳ್ಳೋದು. ಎಲ್ಲ ಲೈನಲ್ಲಿ ನಿಲ್ಲಿಸ್ಬೇಕು ಅಂತ ಅವರು. ಏ ನಾನು ಬರಲ್ಲ ಬರಲ್ಲ ಅಂತ. ಬೇಡ ಬೇಡ. ಏನಂತ ಹೇಳೋದು ಅದು?
ಕೂಗು ಅಂತ ಹೇಳಿದ್ರೆ ಕೂಗ್ತು.
ಓ ಹಂಗೆ. ಅಷ್ಟು ಟ್ರೈನ್ ಆಗಿದೆ ಆನೆಗಳೆಲ್ಲ. ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳು ಹೇಳಿದ್ ಕೇಳಲ್ಲ, ಇಷ್ಟು ದೊಡ್ಡ ಆನೆನ ಮೇಂಟೈನ್ ಮಾಡ್ತಾ ಇಲ್ಲ ಅಂದ್ರೆ. ಅವ್ರು ಆನೆಗಳನ್ನೇ ಮಾತಾಡ್ಸ್ಕೊಂಡಿರೋದು, ಬೇರೆ ಬೇಡ ಅವ್ರಿಗೆ ಜನಗಳೇ. ಸೊ ಆನೆ ಜೊತೆಗೆ ಅವ್ರದ್ದು ದಿನಚರಿ. ಸೊ ಈ ಆನೆ ಬಿಡಾರ ಸಕ್ಕರೆ ಬೈಲು. ಸೊ ಈ ಆನೆಗಳಿಗೆಲ್ಲ ಟ್ರೈನಿಂಗ್ ಮಾಡುವಂಥ ಒಬ್ರೊಬ್ರು ಮಾವುತರು ಇದ್ದಾರೆ. ಆ ಮಾವುತರನ್ನೇ ಆನೆಗಳು ನೋಡಬೇಕು. ಜೊತೆಗೆ ಇಬ್ಬರು ಇರ್ತಾರೆ, ಒಬ್ಬರು ರಜೆ ಹೋದರೆ ಇನ್ನೊಬ್ರು. ಬಟ್ ಆದರೆ ಇಬ್ಬರು ರಜೆ ಹೋಗಂಗಿಲ್ಲ. ಯಾಕಂದರೆ ಆನೆಗಳ ಒಂದು ಎಮೋಷ್ನಲ್ಲು ಮತ್ತು ಅದು ಹೇಗೆ ಬಿಹೇವಿಯರ್ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಆ ಆನೆ ಜೊತೆಗೆ ಅವರೇ ಇರಬೇಕು. ಮತ್ತು ಆನೆಗಳು ಕೂಡ ತುಂಬ ಫ್ರೆಂಡ್ಲಿ ಫೀಲ್ ಮಾಡ್ಕೊಳ್ಳುತ್ತೆ ಮನುಷ್ಯರ ಜೊತೆಗೆ. ಸೊ ಹಾಗಾಗಿ ಅದು ಹಿಂದಿ ಮತ್ತು ಬೆಂಗಾಲಿ ಅಂತ ಇರೋ ಒಂದು ಲ್ಯಾಂಗ್ವೇಜ್ನ ಕೋಡ್ ವರ್ಡ್ ಆಗಿ ಯೂಸ್ ಮಾಡ್ತಾರೆ ಅದರ ಆ್ಯಕ್ಟಿವಿಟಿನ ಕಂಟ್ರೋಲ್ ಮಾಡೋಕ್ಕೆ. ಇದೇ ಆನೆ ಬಿಡಾರ ಸಕ್ಕರೆ ಬೈಲು ಹೇಳ್ಬಿಟ್ಟು ಅದಕ್ಕೆ ಹೇಳ್ತಾರೆ ಅವರು. ಕರ್ನಾಟಕದಲ್ಲೇ ಸ್ವೀಟೆಸ್ಟ್ ವಾಟರ್ ಇರುವಂಥ ಒಂದು ರಿವರ್ ಇದು, ತುಂಗಾ ರಿವರ್ದು ಬ್ಯಾಕ್ ವಾಟರು. ಸೂಪರ್ ಆಗಿದೆ ಮಾತ್ರ ಆ್ಯಂಬಿಯನ್ಸ್ ಇಲ್ಲೂ, ಎನ್ವೈರನ್ಮೆಂಟು. ವಾವ್. ಸೊ ಈಗ ರೆಗ್ಯುಲರ್ ಆಗಿರೋ ಆನೆಗಳಿಗೆ ಇದು ಸ್ನಾನ ಮಾಡಿಸೋದು.
ಹಾಂ,
ಬಟ್ ಇತ್ತೀಚೆಗೆ ಇವತ್ತು ನಿನ್ನೆ ತಂದಿರುವಂಥ ಆನೆಗಳಿಗೆ
ಅವೆಲ್ಲ ಟ್ರೈನ್ ಅಪ್ ಗಂಟ ತಗೊಂಬರಲ್ಲ ಸರ್, ಕ್ರಾಲಲ್ಲೇ ಇರುತ್ತೆ, ಕ್ರಾಲಲ್ಲೇ ಇರುತ್ತೆ.
ಓಕೆ ಓಕೆ
ಅದು ಯಾವಾಗ ಟ್ರೈನ್ ಅಪ್ ಆಗುತ್ತೋ ಅವಾಗ ಅದು ಕಂಫರ್ಟಬಲ್ ಆದಮೇಲೆ ಆನೆನ ಹೊರಗಡೆ ತಗೊಂಡ್ಬರ್ತಾರೆ.
ಓಕೆ. ಸೊ ಎಲ್ಲಿ ಹಳ್ಳಿ ಸುತ್ತಮುತ್ತ ಹಿಡ್ದಿರೋಂಥ ಆನೆಗಳನ್ನ ಇಲ್ಲಿ ತರ್ತಾರೆ. ತಂದು ಒಂದೇ ಸಲ ಅದನ್ನ ಅವರು ನದಿಗೆ ಅಥವಾ ಸ್ನಾನ ಮಾಡ್ಸೋದಕ್ಕೆಲ್ಲ ಕರ್ಕೊಂಬರಲ್ಲ. ಸೊ ಒಂದು ಲೆವೆಲಲ್ಲಿ ಟ್ರೈನಿಂಗ್ ಆಗ್ಬೇಕು ಅದಕ್ಕೆ. ಅದಾದ್ಮೇಲೆ ರೆಗ್ಯುಲರ್ ಆಗಿ ಸ್ನಾನ ಮಾಡಿಸೋದಕ್ಕೆ ಮತ್ತೆ ರೂಟೀನ್ ಕೆಲಸಗಳಿಗೆ ಸೇರಿಸ್ಕೊಳ್ಳೋದು ಆನೆಗಳು.
ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ಡ್ಯಾಮ್, ತುಂಗಾ ಡ್ಯಾಮ್. 22 ಕ್ರಶ್ ಗೇಟ್ಸ್ ಇದೆ.
ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ತುಂಗಾ ಡ್ಯಾಮ್, ಇದು 22 ಗೇಟ್ಗಳಿದೆ ಇದು. ನರಿಯಾನೆ
ಹ್ಮ್.
ಇನ್ನು ಹೆಸರಿಟ್ಟಿಲ್ವಾ? ಎಷ್ಟು ತಿಂಗಳು ಅದಕ್ಕೆ?
ಇದಕ್ಕೆ 4 ತಿಂಗಳು.
4 ತಿಂಗಳು. ಇನ್ನೂ ಹೆಸರಿಟ್ಟಿಲ್ಲ, ತೊಟ್ಲಲ್ಲಿ ಹಾಕಿಲ್ಲ ಇದಕ್ಕಿನ್ನು. ಈ ಥರ ಸುಮ್ಮನೆ ಓಡಾಡ್ತಾ ಇರೋದು, ಏನೇನೋ ಆಟ ಆಡ್ತಾ ಇರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಆನೆ ಬಿಡಾರ ಸಕ್ಕರೆ ಬೈಲು ಶಿವಮೊಗ್ಗ ಒಂದು ಲೊಕೇಶನ್ನು. ಸೊ ಇದು ಬೆಳಗ್ಗೆ 7ರಿಂದ 8 ಗಂಟೆವರೆಗೂ ನೀವು ಬರ್ಬೋದು. 8:30 9 ಗಂಟೆವರೆಗೂ ಕೆಲವು ಟೈಮಲ್ಲಿ ಬೇಗ ವಾಪಸ್ ಕರ್ಕೊಂಬಂದು ಬಿಡ್ತಾರೆ. ಹಾಗಾಗಿ ಅರ್ಲಿ ಮಾರ್ನಿಂಗ್ ಬಂದರೆ ಒಳ್ಳೆಯದು. ಸೊ ಇಲ್ಲಿ ಎಂಟ್ರಿ ಫೀಸು 50 ರುಪೀಸು ಅಷ್ಟೇ. ಕಾರ್ ಪಾರ್ಕಿಂಗ್ಗೆ ಒಂದು 20 ತೊಗೊಳ್ತಾರೆ. ಮತ್ತು ಆನೆಗೆ ಏನಾದ್ರು ಸ್ನಾನ ಮಾಡಿಸ್ಬೇಕಂದ್ರೆ 100 ರುಪೀಸ್ ಅವ್ರು ಚಾರ್ಜ್ ಮಾಡ್ತಾರೆ. ಹಾಗೆ ಮತ್ತು ಬೋಟ್ ರೈಡ್ ಮಾಡಬೇಕಂದ್ರೆ ಪರ್ ಪರ್ಸನ್ನು 200 ಇದೆ. ಸೊ ಒಂದು ಓವರಾಲ್ ಫ್ಯಾಮ್ಲಿ ಪಿಕ್ನಿಕ್ ಸ್ಪಾಟ್ ಅಂತ ಹೇಳ್ಬೋದು ಆರಾಮಾಗಿ. ಮತ್ತೆ ಸುತ್ತಮುತ್ತ ಇರುವಂಥ ಶಿವಮೊಗ್ಗ ಸುತ್ತಮುತ್ತ ಇರುವಂಥ ಪ್ಲೇಸ್ ಎಲ್ಲ ಕವರ್ ಮಾಡ್ಬೋದು. ಸೊ ತುಂಬ ಸಖತ್ತಾಗಿದೆ ಈ ಪ್ಲೇಸ್ ಮಾತ್ರ, ನಿಜವಾಗ್ಲೂ ಎಂಜಾಯ್ ಮಾಡಿದ್ವಿ. ಸೊ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ನಿಂತ್ಕೊಳುತ್ತೆ ನೋಡಿ, ಅದು ಗೊತ್ತಾಗುತ್ತೆ. ಸೊ that ಅವ್ರು ಮಾತಾಡ್ತಿದ್ರೆ ನಿಂತ್ಕೋಬೇಕು, ಮುಂದೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಇಂಟೆಲಿಜೆಂಟ್ ಇರುವಂಥ ಆನೆಗಳಿದು. ನಿಜವಾಗ್ಲೂ ಪ್ರಾಣಿಗಳು ತುಂಬ ಮೇಲು ಅಂತ ಹೇಳ್ಬೋದು. ಸೊ ಅದಕ್ಕೆ ಸೆನ್ಸಸ್ಸು ಮತ್ತು ಎಮೋಷ್ನಲ್ಸು ತುಂಬ ಇರುತ್ತೆ, ಅದು ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ಪ್ರಾಣಿಗಳನ್ನು ಬೇಟೆಯಾಡೋದು, ಆನೆಗಳನ್ನು ಗುಂಡಿಕ್ಕೋದು ಅಥವಾ ಅದನ್ನು ಓಡಿಸೋದು, ಪಟಾಕಿ ಇಟ್ಟು ಅದನ್ನು ಓಡಿಸೋದು, ಇಂಥ ಕೆಲಸ ಎಲ್ಲ ಮಾಡಬಾರ್ದು. ಆನೆಗಳು ಇಲ್ಲ ಅಂತಂತಂದರೆ ಕೆಲವೇ ವರ್ಷಗಳಲ್ಲಿ ಕಾಡು ಕೂಡ ಇರಲ್ಲ. ಸೊ ಇದು ಒಬ್ಬ ಸೈಂಟಿಸ್ಟ್ ಹೇಳಿರೋಂಥ ಮಾತು ಇದು. ಸೊ ಕಾಡನ್ನು ಉಳಿಸಿ, ಪ್ರಾಣಿಗಳನ್ನ ಉಳಿಸಿ.